ನಮಸ್ಕಾರ ಎಲ್ರಿಗೂ ಕೂಡ, welcome back to your my channel. ಬನ್ನಿ ವೀಕ್ಷಕರೇ, ನಾನು ಇವತ್ತು ರಾಗಿ ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ನೀವು ಯಾರಿಗಾದರೂ ರಾಗಿ ಮುದ್ದೆ ಮಾಡ್ಕೋಬೇಕಂದ್ರೆ ಈಸಿಯಾಗಿ ಪರ್ಫೆಕ್ಟಾಗಿ ರಾಗಿ ಮುದ್ದೆ ಮಾಡ್ಕೋಬೋದು. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೀವು ಕೂಡ ಒಂದು ಸರ್ತಿ ರಾಗಿ ಮುದ್ದೆ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಇದೇ ಥರ ರಾಗಿ ಮುದ್ದೆ ಮಾಡಿಕೊಂಡು ತಿಂತಾ ಇರ್ತೀರ. ಹಾಗಿದ್ರೆ ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ರಾಗಿ ಮುದ್ದೆ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ರಾಗಿ ಮುದ್ದೆ ಮಾಡೋದಕ್ಕಾಗಿ ನಾನು ಇಲ್ಲಿ ಸ್ಟೋವ್ ಮೇಲೆ ಒಂದು ದೊಡ್ಡ ದಪ್ಪ ತಳದಲ್ಲಿರುವಂಥ ಬಾಣಲಿ ಇಟ್ಕೋಬೇಕು. ಇವಾಗ ಇದರಲ್ಲಿ ನಾವು ಮೆಜರ್ಮೆಂಟ್ ಪ್ರಕಾರ ನೀರು ಹಾಕೋಬೇಕಾಗುತ್ತೆ. ಹಾಗಾದರೆ ನಾನು 3 ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಇವತ್ತು 3 ಮುದ್ದೆ ಮಾಡ್ತಾ ಇದ್ದೀನಿ, ಅದಕ್ಕಾಗಿ 3 ಬಟ್ಲಷ್ಟು ನೀರು ಹಾಕೋಬೇಕು. ಹಾಗೆ ಇದಕ್ಕೆ ಮತ್ತೆ ಸ್ವಲ್ಪ ರುಚಿಗೆ ಸ್ವಲ್ಪನೇ ಬೇಕಾದಷ್ಟು ಉಪ್ಪು ಹಾಕೋಬೇಕು. ಇವಾಗ ನಾನು ಓನ್ಲಿ ರಾಗಿ ಹಿಟ್ಟಿನಿಂದ ಮುದ್ದೆ ಮಾಡ್ತಾಯಿಲ್ಲ, ಸ್ವಲ್ಪ ಅದಕ್ಕೆ ನಾನು ಉಳಿದಿರೋ ಅಂಥ ಅನ್ನನಿಂದ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಮಾಡಿದ್ಮೇಲೆ ನೀವು ಓನ್ಲಿ ರಾಗಿ ಹಿಟ್ಟಿನಿಂದ ಕೂಡ ಮುದ್ದೆ ಮಾಡ್ಕೊಳ್ಳೋದು ಈಸಿಯಾಗಿ ಕಲಿಬೋದು. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಕೂಡ ಅನ್ನ ಹಾಕೋಬೋದು. ರೇಷನ್ ಅಕ್ಕಿ ಇದ್ರೆ ರೇಷನ್ ಅಕ್ಕಿ ಅನ್ನ ಹಾಕೊಳ್ಳಿ, ಇಲ್ಲಾಂದರೆ ಸರಿಯಾಗಿರೋ ಅನ್ನ ಇದಿರುತ್ತಲ್ವ, ಚೆನ್ನಾಗಿರೋ ಅಕ್ಕಿಯಿಂದ ಅನ್ನ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಕೂಡ ಹಾಕೋಬೋದು. ಇಲ್ಲ ಬಿಸಿ ಬಿಸಿ ಅನ್ನ ಇದ್ದರೆ ಬಿಸಿ ಬಿಸಿ ಅನ್ನ ಕೂಡ ಹಾಕೋಬೋದು. ಇವಾಗ ನಾನು ಅನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡಾದ್ಮೇಲೆ ಇಲ್ಲಿ ಲಟ್ಟಣಿಗೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಕೋಲ್ ತೊಗೋಬೋದು, ಇಲ್ಲಾಂದರೆ ಲಟ್ಟಣಿಗೆ ಕೂಡ ತೊಗೋಬೋದು. ಇವಾಗ ಈ ಕಡೆ ನಾನು ಕುದಿ ಬಂದಿತ್ತು. ಕುದಿ ಬಂದಮೇಲೆ ಒಂದು ಬಟ್ಲಷ್ಟು ನಾನೀಗ ಬಟ್ಲು ಯಾವ್ದು ತೊಗೊಂಡಿದ್ದೀನಲ್ಲ ಅದೇ ಬಟ್ಲಿಂದ ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೈಯಿಂದ ಕಲಿಸ್ತಾ ಇರಬೇಕು, ಒಂದು ಕೈಯಿಂದ ಹಾಕ್ತಾ ಇರಬೇಕು. ನಾನು ಇವಾಗ ಆಲ್ರೆಡಿ ಒಂದು ಬಟ್ಲಷ್ಟು ಹಾಕ್ಕೊಂಡೆ, ಇನ್ನೊಂದು ಬಟ್ಲಷ್ಟು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಆಲ್ಮೋಸ್ಟ್ ಇದಕ್ಕೆ 2 ಬಟ್ಲಷ್ಟು ರಾಗಿ ಹಿಟ್ಟು ಬೇಕಾಗುತ್ತೆ. ಒಂದು ಬಟ್ಲಷ್ಟು ಅನ್ನ, 2 ಬಟ್ಲಷ್ಟು ರಾಗಿ ಹಿಟ್ಟು, ಇವೆರಡೂ ಕೂಡ ಕರೆಕ್ಟಾಗಿ ಹಾಕ್ಕೊಂಡ್ವಿ ಅಂದರೆ ಚೆನ್ನಾಗಿ ಈಸಿಯಾಗಿ ಮುದ್ದೆ ಕೂಡ ಪರ್ಫೆಕ್ಟಾಗಿ ಕಲಿಯುತ್ತೆ ಮತ್ತು ಮುದ್ದೆ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ಈ ರೀತಿ ನಾನು ಲಟ್ಟಣಿಗೆಯಿಂದ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಕೂಡ ಗಂಟು ಗಂಟು ಥರ ಕಟ್ಟಿಲ್ಲ ನೋಡಿ. ಈ ರೀತಿ ಮಾಡಿದ್ರೆ ತುಂಬಾ ಈಸಿಯಾಗಿ ಗಂಟು ಗಂಟು ಥರ ಆಗೋದಿಲ್ಲ. ನಾಲ್ಗೆ ಮೇಲೆ ಇಟ್ಟರೆ ಸಾಕು, ತುಂಬಾ ಈಸಿಯಾಗಿ ನೋಡಿ ಗಂಟ್ಲಲ್ಲಿ ಹೋಗ್ಬಿಡುತ್ತೆ. ಅಷ್ಟು ಸಲೀಸಾಗಿರುವಂಥ ಮುದ್ದೆ ನೋಡಿ. ಇವಾಗ ನೋಡಿ ಇಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈ ರೀತಿ ಮೇಲೆ ಹವೆ ಬರ್ತಾ ಇರಬೇಕು. ಆ ರೀತಿ ಮೇಲಿಂದ ಸ್ವಲ್ಪ ಕೈಯಿಂದ ನೀರು ಚಿಂಪಡಿಸ್ತಾ ಇರಿ, ಯಾಕಂದರೆ ಚೆನ್ನಾಗಿ ಮುದ್ದೆ ಹವೆಯಲ್ಲಿ ಚೆನ್ನಾಗಿ ಬೆಂದ್ರೇ ಮುದ್ದೆ ಟೇಸ್ಟ್ ಇರುತ್ತೆ. ಇವಾಗ ಹಾಗೆ ಕಲಿಸ್ತಾ ಇರಬೇಕಾಗುತ್ತೆ. ಒಂದೆರಡು ಸೆಕೆಂಡ್ ಚೆನ್ನಾಗಿ ಕಲಿಸ್ಕೊಂಡ್ವಿ ಅಂದರೆ ಮುದ್ದೆ ಚೆನ್ನಾಗಿ ಹವೆಯಲ್ಲಿ ಬೆಂದ ಮೇಲೆ ಸೂಪರಾಗಿ ಟೇಸ್ಟಿಯಾಗಿರುವಂಥ ಮುದ್ದೆ ರೆಡಿ ಆಗುತ್ತೆ ನೋಡಿ. ಫಸ್ಟಿಗೆ ಮಾಡೋರಿಗೆ ಮುದ್ದೆ ಈಸಿ ಆಗಬೇಕಂದ್ರೆ ಈ ರೀತಿ ಅನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ, ಸ್ವಲ್ಪ ಈಸಿಯಾಗಿ ಮುದ್ದೆ ಬಂದುಬಿಡುತ್ತೆ. ನೀವು ಮತ್ತೆ ಆಮೇಲೆ ರಾಗಿ ಹಿಟ್ಟಿನಿಂದ ಕೂಡ ಮುದ್ದೆ ಮಾಡ್ಕೊಳ್ಳೋದು ಸಲೀಸಾಗಿ ಕಲಿಬೋದು. ಇವಾಗ ಇದ್ರ ಮೇಲೆ ನೋಡಿ ಚೆನ್ನಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಇನ್ನೊಂದು ಸೆಕೆಂಡ್ 2 ಸೆಕೆಂಡ್ ಈ ರೀತಿ ಕಲಿಸ್ತಾ ಇರಬೇಕು. ಯಾವ ರೀತಿ ಅಂದರೆ ಸ್ವಲ್ಪ ಮುದ್ದೆ ಈ ರೀತಿ ಗಂಟು ಗಂಟಲ ಥರ ಆಗಬಾರ್ದು, ಮತ್ತು ಮುದ್ದೆ ಎಲ್ಲನೂ ಕೂಡ ಒಂದೇ ಥರ ಈ ರೀತಿ ಮುದ್ದೆ ರೆಡಿ ಆಗಬೇಕು ನೋಡಿ. ಈ ರೀತಿ ಒಳಗಡೆ ಮುದ್ದೆ ಥರ ರೆಡಿ ಆದಮೇಲೆ ನಾವು ಮುದ್ದೆ ಕೆಳಗಡೆ ಇಳಿಸ್ಕೊಳ್ಳೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ಇನ್ನೊಂದು 2 ನಿಮಿಷ ಚೆನ್ನಾಗಿ ಹವೆಯಲ್ಲಿ ಬೆಂದ ಮೇಲೇ ಸೂಪರಾಗಿ ಮುದ್ದೆ ರೆಡಿ ಆಗುತ್ತೆ. ಅಲ್ಲಿವರೆಗೂ ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಮುದ್ದೆ ಚೆನ್ನಾಗಿ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ. ನೀವು ಗಡಿಬಿಡಿಯಲ್ಲಿ 2 ನಿಮಿಷದಲ್ಲಿ ಮುದ್ದೆ ನೀವು ಚೆನ್ನಾಗಿ ಎಲ್ಲ ಕೂಡ ಕುದ್ದ ಮೇಲೆ ಇಳಿಸ್ಕೊಂಡ್ಮೇಲೆ ಅಂದರೆ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಹೋದರೆ ಈಸಿ ಆಗೋದಿಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಮೇಲಿಂದ ನೀರು ಚಿಂಪುಡಿಸಿ ರೀತಿ ನಾನು ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಒಂದು ಸ್ಟೋವ್ ಆಫ್ ಮಾಡಿ ಒಂದೆರಡು ಸೆಕೆಂಡ್ ಮುಚ್ಚಿಟ್ಕೋಬೇಕು. ಮುಚ್ಚಿಟ್ಕೊಂಡ್ಮೇಲೆ ಚೆನ್ನಾಗಿ ಮತ್ತೊಂದು ಸ್ವಲ್ಪ ಮೆತ್ತಗಾಗಿ ಮುದ್ದೆ ರೆಡಿ ಆಗುತ್ತೆ. ಇವಾಗ ನೋಡಿ, 2 ಸೆಕೆಂಡ್ ಆಯಿತು. 2 ಸೆಕೆಂಡ್ ಆದಮೇಲೆ ನಾನು ತಟ್ಟೆ ತೆರೆದು ಈ ರೀತಿ ಚೆನ್ನಾಗಿ ಈಗ ಮುದ್ದೆ ಹಿಟ್ಟು ಚೆನ್ನಾಗಿ ಬೆಂದಿರೋದು. ಇವಾಗ ಬನ್ನಿ, ನಾನು ಮುದ್ದೆ ಮಾಡೋದು ಕೂಡ ತೋರಿಸ್ತೀನಿ. ನಾನು ಇವಾಗ 3 ಮುದ್ದೆ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಮುದ್ದೆ ಮಾಡ್ತೀರಾ, ಎಷ್ಟು ಜನರಿಗೆ ಮಾಡ್ತೀರಾ, ಅದು ನಿಮ್ಮ ಪ್ರಕಾರ ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ಒಂದು ಚಮಚದಿಂದ ತೊಗೊಳ್ತಾ ಇದ್ದೀನಿ. ಒಂದು ಮುದ್ದೆ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಂಡಿರೋದು. ಈ ಕಡೆ ಸೈಡಿಗೆ ನೀರು ಇಟ್ಕೋಬೇಕು. ಬಿಸಿ ಬಿಸಿ ಇರುತ್ತಲ್ವ, ಸ್ವಲ್ಪ ಸೈಡಿಗೆ ತಣ್ಣಗೆ ನೀರು ಇಟ್ಕೊಂಡು ಈ ರೀತಿ ಪ್ಲೇಟ್ ಮೇಲೆ ನಾವು ಕೈಯಿಂದ ನೀರು ಹಚ್ಕೊಳ್ತಾ ಈ ರೀತಿ ಮುದ್ದೆ ಮಾಡ್ಕೋಬೋದು. ಯಾರಿಗಾದ್ರೂ ಗೊತ್ತಿಲ್ಲ ಹೇಳಿ, ಬಾಲ್ ಯಾವ ರೀತಿ ಇರುತ್ತಲ್ಲ ಅದೇ ಥರ ರೌಂಡ್ ಮಾಡ್ತಾ ಹೋಗ್ಬೇಕು. ಈ ರೀತಿ ಕೈಯಿಂದ ಸ್ವಲ್ಪ ಈ ರೀತಿ ತಟ್ಟುತ್ತಾ ಹೋದರೆ ರೌಂಡ್ ಆಗುತ್ತೆ ನೋಡಿ, ಬಾಲ್ ಥರನೇ. ನೋಡಿ, ಈಸಿಯಾಗಿ ಮುದ್ದೆ ಕೂಡ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಯಿತು. ನಾವು ಸ್ವಲ್ಪ ಗಡಿಬೇಡಿಯಲ್ಲಿ ನಾವು ಈ ರೀತಿ ಮುದ್ದೆ ಹಿಟ್ಟು ಇಳಿಸ್ಕೊಂಡು ಮುದ್ದೆ ಮಾಡೋದಕ್ಕೆ ಹೋದರೆ ಪ್ಲೇಟಿಗೆ ಅಂಟ್ಕೊಂಡ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಕುದ್ರೇ ಪ್ಲೇಟಿಗೆ ಅಂಟ್ಕೊಳ್ಳೋದಿಲ್ಲ ನೋಡಿ. ನಾನು ಪ್ಲೇಟಿಗೆ ಸ್ವಲ್ಪ ಕೂಡ ಅಂಟ್ಕೊಳ್ತಾ ಇಲ್ಲ ನೋಡಿ. ಆ ರೀತಿ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಮುದ್ದೆ ಪ್ಲೇಟಿಗೆ ಕೂಡ ಅಂಟ್ಕೊಳ್ಳೋದಿಲ್ಲ. ನೀವು ಗಡಿಬಿಡಿಯಲ್ಲಿ ಮುದ್ದೆ ಹಿಟ್ಟು ಕೆಳಗಡೆ ಇಳಿಸ್ಕೊಂಡು ಮುದ್ದೆ ಮಾಡ್ಕೊಳ್ಳೋದಕ್ಕೆ ಹೋದರೆ ಪ್ಲೇಟಿಗೆಲ್ಲ ಅಂಟ್ಕೊಳ್ಳುತ್ತೆ, ಮುದ್ದೆ ಕೂಡ ರೌಂಡಾಗಿ ಬರೋದಿಲ್ಲ. ಇವಾಗ ಇನ್ನೊಂದು ಕೂಡ ಮುದ್ದೆ ರೆಡಿ ಮಾಡಿದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಇದು ಕೂಡ ಮುದ್ದೆ ರೆಡಿ ಆಯಿತು. ಈ ರೀತಿ ಮುದ್ದೆಗಳು ಮಾಡಿಕೊಂಡು ನೀವು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಬಿಸಿ ಬಿಸಿ ಮುದ್ದೆ ಜೊತೆಗೆ ಏನಾದರೂ ಉಪ್ಸಾರಲ್ಲಿ ಏನಾದರೂ ಕೂಡ ಸಾಂಬಾರು ಇದ್ರೂ ಕೂಡ ಟೇಸ್ಟಿಯಾಗಿ ಎರಡೂ ಕೂಡ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಹಾಗಿದ್ರೆ ಮುದ್ದೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.